ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗೋಧಿ ಮತ್ತು ಮೆಂತ್ಯಕಾಳನ್ನು ಉಪಯೋಗಿಸಿ ಮುದ್ದೆ ಮಾಡೋದು ಹೇಗಂತ ಹೇಳ್ಕೊಡ್ತಾ ಇದ್ದೀನಿ. 1 kg ಗೋಧಿ ತೊಗೊಂಡು ಅದಕ್ಕೆ ನಾವು ಒಂದು ಕಾಲು ಕೆ ಜಿಯಷ್ಟು 250 ಗ್ರಾಮ್ ಆಗೋಷ್ಟು ಮೆಂತ್ಯಕಾಳನ್ನ ನಾವು ಗಿರಣಿಗೆ ಹಾಕಿಸ್ಕೊಂಡು ಅಥವಾ ಹಿಟ್ಟು ಮಾಡಿಸ್ಕೊಂಡು ಬಂದು ಅದನ್ನು ಯಾವ ಥರ ಮುದ್ದೆ ಮಾಡಬೇಕು ಅಂತ ನಿಮಗೆ ನಾನು ಈಗ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಪಾತ್ರೆಯಲ್ಲಿ 2 ದೊಡ್ಡ ಲೋಟದಷ್ಟಾಗುವಷ್ಟು ನೀರನ್ನು ಹಾಕಬೇಕು. ನೀರು ಹಾಕಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ನಂತರ ಅದನ್ನ ನಾವು ಕುದಿಯಲು ಬಿಡಬೇಕು. ನೀರನ್ನ ಚೆನ್ನಾಗಿ ಕುದಿಬೇಕು ಅದು ನೀರು. ಗೋಧಿಯಲ್ಲಿ ಹೇರಳವಾದ ಫೈಬರಿನ ಅಂಶ ಇರುತ್ತದೆ. ಮೆಂತೆಕಾಳು ಡಯಾಬಿಟಿಕ್ ಜಾಸ್ತಿ ಇರೋರಿಗೆ ಇದು ಕಂಟ್ರೋಲ್ಗೆ ಬರ್ತತಿ. ತೂಕ ಇಳಿಸ್ಕೊಳ್ಳೋಕ್ಕೂ ಇದು ಮೆಂತೆಕಾಳು ಸಹಾಯ ಆಕತಿ. ಮಕ್ಕಳಿಗೆ ಹಾಲು ಕುಡಿಸೋ ತಾಯಂದಿರು ಇದ್ದರೆ ಅವ್ರಿಗೆ ಇದು ತುಂಬ ಒಳ್ಳೆಯದು. ತಾಯಂದಿರ ಎದೆ ಹಾಲನ್ನು ಇದು ಹೆಚ್ಚು ಉತ್ಪತ್ತಿ ಮಾಡುತ್ತದೆ. ಇಲ್ಲಿ ನೀರು ಕುದೀತಾ ಇದೆ. ನಾವು ಒಂದು ಸಣ್ಣ ಪ್ಲೇಟ್ ತೊಗೊಂಡು ಅದರಲ್ಲಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀರು ಹಾಕಿ ಈ ಥರ ಕಲಸಿಟ್ಕೋಬೇಕು. ನೋಡಿ, ಇಲ್ಲಿ ನೀರು ಕುದೀತಾ ಇದೆ. ಈ ಕುದೀತಾ ಇರೋ ನೀರಿಗೆ ನಾವು ಆವಾಗಲೇ ಕಲಸಿಟ್ಕೊಂಡಿರೋಂತಹ ಸ್ವಲ್ಪ ಹಿಟ್ಟನ್ನು ಹಾಕಿ ಕಲಸಬೇಕು. ಹಿಟ್ಟನ್ನು ನಾವು ಹಾಕಿ ಅದಕ್ಕೆ ಕಲಸಬೇಕು. ಅದು ಕುದಿ ಬರೋವರೆಗೂ ನಾವು ಅದನ್ನು ಕಲಸಬೇಕು. ಈ ಥರ ಮಾಡೋದ್ರಿಂದ ನಾವು ಯಾವುದೇ ರೀತಿ ಗಂಟಾಗೋದಿಲ್ಲ, ಮುದ್ದೆ ಸಾಫ್ಟಾಗಿ ಬರುತ್ತೆ. ಕಲಸಿರೋ ಹಿಟ್ಟನ್ನು ಕುದಿಯೋ ನೀರಿಗೆ ಹಾಕಿಂದ ಸ್ವಲ್ಪ ಹೊತ್ತು ಅದನ್ನು ಚಮಚದಲ್ಲೇ ಕೈಯಾಡಿಸ್ಬೇಕು, ಇಲ್ಲಾಂದರೆ ಅದು ಗಂಟಾಗ್ಬಿಡುತ್ತೆ. ಮೆಂತ್ಯಕಾಳನ್ನು ನಾವು ಆಹಾರದಲ್ಲಿ ಉಪಯೋಗಿಸ್ಕೊಂತ ಬಂದರೆ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತದೆ. ಈ ಹಿಟ್ಟು ಹಾಕಿ ಕಲಸಿರೋ ನೀರು ಈ ಥರ ಕುದಿಬೇಕು. ಇದು ತುಂಬ ಚೆನ್ನಾಗಿ ಕುದ್ದ ಮೇಲೆ ನಾವು ಇದಕ್ಕೆ ತೆಗೆದಿಟ್ಟಿರುವಂತಹ ಹಿಟ್ಟನ್ನು ಹಾಕಿ ಕಲಸಬೇಕು. ಹಿಟ್ಟು ಹಾಕಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಅದನ್ನು ಒಂದು ಕಡ್ಗೋಲು ತೊಗೊಂಡು ಈ ಥರ ನಾವು ಮಾಡಬೇಕು. ಮತ್ತು ಅದು ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕಂತ ಅನಿಸಿದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಹಿಟ್ಟನ್ನು ಹಾಕಬೇಕು. ಅದನ್ನು ಲೇಟ್ ಮಾಡದೆ ಬೇಗ ಬೇಗನೆ ತಿರುಗಬೇಕು. ಈ ಥರ ಯಾವುದೇ ಥರ ಗಂಟುಗಳಾಗಬಾರ್ದು. ಮುದ್ದೆ ಗಂಟಾದರೆ ತಿನ್ನಲಿಕ್ಕೆ ಟೇಸ್ಟ್ ಬರಲ್ಲ. ಗ್ಯಾಸ್ ಸ್ಟವ್ ಆನ್ ಇಟ್ಕೊಂಡು ಲೋ ಫ್ಲೇಮಲ್ಲೇ ಆನ್ ಇಟ್ಕೊಂಡು ಇದನ್ನ ಈ ಥರ ತಿರುಗಬೇಕು. ಗಂಟುಗಳೆಲ್ಲ ಇದ್ದರೂ ಕೂಡ ಇದು ಆಗ್ಬಿಡುತ್ತೆ. ನಂತರ ಇದನ್ನ ನಾವು ಒಂದು ಸಣ್ಣ ಪ್ಲೇಟ್ನಿಂದ ಒಂದು 5 ನಿಮಿಷಗಳ ಕಾಲ ಬೇಯೋಕೆ ಮುಚ್ಚಿಬಿಡಬೇಕು. 5 ನಿಮಿಷ ಆಗಿದೆ. ಇದನ್ನು ನಾವು ಎತ್ತಿ ನಾವು ಸೈಡ್ಗೆ ಇಟ್ಕೊಳ್ಳೋಣ. ನೋಡಿ, ಈ ಥರ ಬೆಂದಿರಬೇಕು. ಉಗಿ ಬಂದರೆ ಅದು ಬೆಂದಿದ್ದ ಅಂತ ಅರ್ಥ. ಮುದ್ದೆನ ಸೈಡ್ಗೆ ಎತ್ತಿಟ್ಕೊಂಡು ಈಗ ಮುದ್ದೆ ಕಾಂಬಿನೇಷನ್ನು ಶೇಂಗಾ ತಂಬುಳಿಯನ್ನು ಮಾಡೋದು ಹೇಗೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ನಾನು. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ನಾವು 1 ಕಪ್ ಆಗೋಷ್ಟು ಶೇಂಗಾನ ಹಾಕ್ಕೊಂಡು, ಶೇಂಗಾ ಜೊತೆಗೇನೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿಯನ್ನು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಇದ್ರ ಜೊತೆಗೆ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಇವನ್ನ ಮೂರನ್ನು. ಈ ಶೇಂಗಾನ ಬಡವರ ಬಾದಾಮಿ ಅಂತಲೇ ಕರೀತಾರೆ. ಶೇಂಗಾನ ತುಂಬ ಚೆನ್ನಾಗಿ ಹುರ್ಕೋಬೇಕು, ಇಲ್ಲ ಅಂದರೆ ತಂಬುಳಿ ಹಸಿ ವಾಸನೆ ಹಸಿ ವಾಸನೆ ಬಂದುಬಿಡುತ್ತೆ. ತಂಬುಳಿನ ನಾವು ಕುದಿಸೋದಿಲ್ಲ, ಹಾಗೆ ಒಗ್ಗರಣೆ ಕೊಟ್ಟು ಬಿಟ್ಬಿಡೋದು. ಅದಕ್ಕೆ ಇವಾಗಲೇ ನಾವು ಶೇಂಗಾನ ಚೆನ್ನಾಗಿ ನಾವು ಹುರ್ಕೋಬೇಕು.
ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಹುರಿದ್ರೆ ಇವು ಶೇಂಗಾ ಸಾಕು. ಇವನ್ನ ಇನ್ನು ಗ್ಯಾಸ್ ಆಫ್ ಮಾಡಿ ಇವನ್ನ ಆರಲಿಕ್ಕೆ ಬಿಡಬೇಕು. ಶೇಂಗಾನ ಇವನ್ನ ಒಂದು ಪ್ಲೇಟಿಗೆ ಹಾಕ್ಕೊಂಡು ಆರಲಿಕ್ಕೆ ಬಿಡಬೇಕು ನಾವು. ನಂತರ ಇದು ತಣ್ಣಗಾಗಿಂದ ಇವನ್ನ ಶೇಂಗಾ ಸಿಪ್ಪೆಯನ್ನು ಬಿಡಿಸಿ ಒಂದು ಜಾರ್ ತಗೊಂಡು ಆ ಜಾರ್ನಲ್ಲಿ ಹುರಿದಿರೋ ಎಲ್ಲ ಶೇಂಗಾ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ಕೊಂಡು ಬರಬೇಕು. ನಂತರ ಇಲ್ಲೊಂದು ಬಾಣಲಿನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಅದನ್ನ ಎಣ್ಣೆ ಕಾಯಲಿಕ್ಕೆ ಬಿಡಬೇಕು. ನಂತರ ಎಣ್ಣೆ ಕಾದಿಂದ ಸ್ವಲ್ಪ ಸಾಸಿವೆಯನ್ನು ಹಾಕಿ ಅದಕ್ಕೆ ಒಗ್ಗರಣೆ ಕೊಡಬೇಕು. ಸಾಸಿವೆ ಮತ್ತು ಕರಿಬೇವನ್ನು ಹಾಕಿ ಗ್ಯಾಸ್ ಆಫ್ ಮಾಡಿಬಿಡಬೇಕು. ನಂತರ ಗ್ಯಾಸ್ ಆಫ್ ಮಾಡಿಂದ ಈ ನಾವು ರುಬ್ಕೊಂಡು ಇಟ್ಕೊಂಡಿರೋ ಶೇಂಗಾ ತಂಬುಳಿ ಇದನ್ನು ಹಾಕಬೇಕು. ಹಾಕಿ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ನೀರು ಬೇಕೋ ಅಷ್ಟು ಹಾಕಿ ನಾವು ಅದನ್ನು ಕೆಳಗಿಳಿಸ್ಬಿಡಬೇಕು. ಯಾವುದೇ ರೀತಿ ಕುದಿಸೋ ಹಾಗಿಲ್ಲ. ನಮಗೆ ನೀರು ನೋಡಿಕೊಂಡು ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನು ನೀವು ಆ್ಯಡ್ ಮಾಡ್ಕೋಬೋದು ಅದಕ್ಕೆ. ಈಗ ತಂಬುಳಿ ರೆಡಿ ಆಯಿತು. ನಾನು ಮುದ್ದೆ ತಟ್ಕೊತಾ ಇದ್ದೀನಿ. ಒಂದು ಬೌಲಲ್ಲಿ ನೀರನ್ನು ಹಾಕ್ಕೊಂಡು ಅಥವಾ ನೀವು ಸ್ವಲ್ಪ ಎಣ್ಣೆ ಬೇಕಿದ್ದರೆ ಹಚ್ಕೋಬೋದು. ನೀರನ್ನು ಹಾಕಿ ಈ ಥರ ಕೈಲೇ ಈ ಥರ ತಟ್ಕೋಬೇಕು ಮುದ್ದೆನ. ಈ ಥರ ಸಾಫ್ಟಾಗಿ ಮುದ್ದೆ ಬರುತ್ತೆ. ಈ ಥರ ಕೈಯಿಂದನೇ ನಾವು ಉಂಡೆ ಉಂಡೆನ ಥರ ಮುದ್ದೆನ ಮಾಡಬೇಕು. ಮುದ್ದೆ ಸಾಫ್ಟಾಗಿ ಬರುತ್ತೆ. ಈ ಥರ ಕೈಗೆ ಏನು ಅಂಟ್ಕೊಳ್ಳಲ್ಲ. ಇಷ್ಟು ಸ್ಪಾಂಜಿ ಸ್ಪಾಂಜಿಯಾಗಿ ಚೆನ್ನಾಗಿ ಬರುತ್ತೆ ಮುದ್ದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಇದೇ ಥರ ನಾವು ಅಷ್ಟೂ ಮುದ್ದೆ ಮಾಡಿ ರೆಡಿ ಮಾಡಿಟ್ಕೋಬೇಕು ಈ ಥರ ನೋಡಿ. ನಂತರ ಮುದ್ದೆ ಶೇಂಗಾ ತಂಬುಳಿ ರೆಡಿ ಆಯಿತು. ಈಗ ಇದು ಬಡಿಸಲಿಕ್ಕೆ ತಯಾರಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.